ಅಲಾರಾಂ ಆನ್ ಆಗಿದೆ ಮತ್ತು ನಿಮ್ಮ ಹತ್ತಿರ ಎರಡು ಆಯ್ಕೆಗಳಿವೆ. ನೀವು ಅಲಾರಾಂ ಅನ್ನು ಆಫ್ ಮಾಡಿ ಮಲಗುತ್ತೀರೋ ಅಥವಾ ಎದ್ದು ನಿಮ್ಮ ಯಶಸ್ಸಿಗೆ ಇನ್ನಷ್ಟು ಹತ್ತಿರವಾಗುತ್ತೀರೋ. ಜಗತ್ತು ನಿದ್ರಿಸುವಾಗ ವಿಜೇತರು ಎಚ್ಚರವಾಗಿದ್ದು ತಮ್ಮ ಕನಸುಗಳನ್ನು ನಿರ್ಮಿಸುತ್ತಾರೆ. ಯಶಸ್ಸು ಯಾರಿಗಾಗಿ ಕಾಯುವುದಿಲ್ಲ. ಯಾರೂ ನೋಡದ ಮುಂಜಾನೆ ಅದನ್ನು ಗಳಿಸಬೇಕಾಗುತ್ತದೆ. ನಾನು ಯಶಸ್ಸನ್ನು ಬಯಸುತ್ತೇನೆ ಎಂದು ನೀವು ಹೇಳುತ್ತೀರಿ, ಆದರೆ ನಿಮ್ಮ ಕಾರ್ಯಗಳು ನಿಮ್ಮ ಮಾತುಗಳಿಗೆ ಹೊಂದಿಕೆಯಾಗುತ್ತಿವೆಯೇ? ಚಾಂಪಿಯನ್ಗಳನ್ನು ಮಧ್ಯಾಹ್ನದ ಬಿರುಬಿಸಿಲಿನಲ್ಲಿ ತಯಾರು ಮಾಡಲಾಗುವುದಿಲ್ಲ. ಶಿಸ್ತು, ಸೌಕರ್ಯವನ್ನು ಮೀರಿಸುವ ಬೆಳಗಿನ ಮೌನದಲ್ಲಿ ಅವರನ್ನು ರೂಪಿಸಲಾಗುತ್ತದೆ. ಶ್ರೇಷ್ಠತೆಯ ಹಾದಿ ಸುಲಭವಲ್ಲ, ಕತ್ತಲೆಯಾಗಿದೆ, ಒಂಟಿತನದಿಂದ ತುಂಬಿದೆ, ಅನುಮಾನಗಳಿಂದ ತುಂಬಿದೆ. ಆದರೆ ಎಚ್ಚರಗೊಂಡು ಎದ್ದು ನಿಂತು ಮುಂದೆ ಸಾಗುವವರು ಜಗತ್ತನ್ನೇ ಬದಲಾಯಿಸುವವರು. ನೀವು ಸಾಧಾರಣ ವ್ಯಕ್ತಿಯಾಗಿ ಹುಟ್ಟಿಲ್ಲ. ನೀವು ನೆಲೆಗೊಳ್ಳಲು ರಚಿಸಲ್ಪಟ್ಟಿಲ್ಲ. ಇಂದು ನಿಮ್ಮ ದಿನ. ಏಳಿ, ಎದ್ದೇಳಿ, ನಿಮ್ಮ ಕನಸುಗಳನ್ನು ಬೆನ್ನಟ್ಟಿರಿ. ಏಕೆಂದರೆ ಬೇರೆ ಯಾರೂ ನಿಮಗಾಗಿ ಅದನ್ನು ಮಾಡಲು ಸಾಧ್ಯವಿಲ್ಲ.